ಚುನಾವಣೆ ತುಂಬ ಚೆನ್ನಾಗಿ ನಡೀತಾ ಇದೆ. 99% ಎಲ್ಲ ಕಾಂಗ್ರೆಸ್ಗೆ ಮತ ಆಗ್ತಾ ಇದೆ.
ಅಲ್ಲ, ಕಾಂಗ್ರೆಸ್ಗೆ ಈಗ 5 ಗ್ಯಾರಂಟಿಗೆ ಮಾತ್ರ ಓಟ್ ಹಾಕ್ಬೇಕಂತ ಕೇಳ್ತಾ ಇದ್ದಾರೆ JDS.
ಆ ಥರ ಏನಿಲ್ಲ, ಗ್ಯಾರಂಟಿ ಮೇಲೆ ಡಿಪೆಂಡ್ ಆಗ್ತಾ ಇಲ್ಲ. ಗ್ಯಾರಂಟಿ ಮತ್ತೊಂದು ಕ್ಯಾಂಡಿಡೇಟು ಎರಡು ಮೇಲೂ ಡಿಪೆಂಡ್ ಆಗ್ತಾ ಇದೆ.
ಇಲ್ಲಿವರೆಗೆ ಎಷ್ಟಾಗಿದೆ ಓಟ್?
ಈಗ ಆಲ್ರೆಡಿ 30-35% ವೋಟ್ ನಡೆದ್ಬಿಟ್ಟೈತೆ. ಇವಾಗ ಶುಕ್ರವಾರ ಇರೋದ್ರಿಂದ ಇನ್ನು 7 ಗಂಟೆ ಮೇಲೆ ಇನ್ನೂ ತುಂಬ ಜಾಸ್ತಿ ನಡೀತದೆ.
ಈಗ
ಅಂದರೆ ಈ ಎಲೆಕ್ಷನ್ಗೆ 80-85% ಎಲೆಕ್ಷನ್ ನಡೆದೇ ನಡೀತದೆ. ವೋಟಿಂಗ್ ಮಾಡೋಕ್ಕೆ ಎಲ್ಲೆಲ್ಲಿಂದಾನೂ ಬರ್ತಾ ಇದ್ದಾರೆ ಜನ. ಯಾಕಂದರೆ ಅಷ್ಟೊಂದು ಕುತೂಹಲ ಇದೆ, ಈ ಎಲೆಕ್ಷನ್ನು ನಡೀತಾ ಇದೆ. 85% ಎಲೆಕ್ಷನ್ ವೋಟಿಂಗ್ ಆಗೇ ಆಗುತ್ತೆ.
ಸರ್, ಏನಕ್ಕೆ ಹಾಕ್ಬೇಕು ಓಟು ಕಾಂಗ್ರೆಸ್ಗೆ?
ಕಾಂಗ್ರೆಸ್ಗೆ ಏನಕ್ಕೆ ಹಾಕಬೇಕು ಅಂದರೆ 5 ಗ್ಯಾರಂಟಿ ಕೊಟ್ಟವ್ರೆ, ಮತ್ತೆ ಏನೋ ಮತ್ತೆ 1 ಲಕ್ಷ ಮಹಿಳೆಯರಿಗೆ ಕೊಡ್ತೀವಿ ಅಂತ ಹೇಳಿದ್ದಾರೆ, ಅದನ್ನು ಬರುತ್ತೆ. ಇನ್ನಂದ್ರೆ ಕಾಂಗ್ರೆಸ್ ಏನಕ್ಕೆ ಬರಬೇಕು ಅಂತ ಅಂದರೆ ಶಾಂತಿಯಾಗಿ ಇರ್ತೀವಿ ನಾವು. ಹಿಂದೂ ಮುಸ್ಲಿಮ್ಸ್ ಅನ್ನೋದಿಲ್ಲ ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷದಲ್ಲಿ. ಅದು ಒಂದು ಟರ್ನಿಂಗ್ ಪಾಯಿಂಟ್ ಇದೆ ನಮ್ಮಲ್ಲಿ.
ಈಗ BJP JDS ಹೇಳ್ತಾರೆ, ಕಾಂಗ್ರೆಸ್ ಸರ್ಕಾರ ಬಂದ್ರೆ ಒಂದು ಕೋಮು ಒಂದು ಸಮುದಾಯನ ಓಲೈಕೆ ಮಾಡೋಕ್ಕೋಸ್ಕರ ಒಂದು ಪಕ್ಷ ಇದೆ ಅಂತ.
ಅದೆಲ್ಲ ಸುಳ್ಳು ಸರ್, ಅವೆಲ್ಲ ಇಲ್ಲ. ನಾವು ಹುಟ್ಟೋಳಿಂದಾನು ನೋಡ್ತಾ ಇದ್ದೀವಿ ಕಾಂಗ್ರೆಸ್ ಯಾವ ಥರ ಅಂತ. ನಮಗೆ 45-50 ವರ್ಷ ವಯಸ್ಸಾಗಿದೆ, ಇನ್ನೂವರೆಗೆ ಆ ಥರ ಏನೂ ಆಗಿಲ್ಲ. ಕಾಂಗ್ರೆಸ್ಸಲ್ಲೇ ಇದ್ದೀವಿ, ಕಾಂಗ್ರೆಸ್ಗೆ ಮಾಡ್ತಾ ಇದ್ದೀವಿ. JDSನವರು BJPನವರು ನೂರಾರು ಥರ ಹೇಳ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ನಮ್ಮ ಜನ. 100% ವೋಟಿಂಗ್ ಮಾಡಿಸ್ತಾ ಇದ್ದೀವಿ, ಮಾಡ್ತಾ ಇದ್ದೀವಿ.
ಈಗ ದೇಶದ ರಕ್ಷಣೆಗೋಸ್ಕರ ಮೋದಿ ಬೇಕು ಅಂತಲ್ಲ ಸರ್, ಇಲ್ಲಿವರೆಗೂ ರಕ್ಷಣೆ ಆಗಿರಲಿಲ್ಲ ಅಂತ.
ಯಾಕೆ ರಾಹುಲ್ ಗಾಂಧಿ ಬೇಡವಂತ? ರಾಹುಲ್ ಗಾಂಧಿ ಬೇಡವಾ? ಆಯ್ತಲ್ಲ, 2 ಟರ್ಮ್ ಆಯ್ತಲ್ಲ ಮೋದಿಗೆ, ಈಗ ಬಿಟ್ಕೊಳ್ಳಿ, ಆಗತ್ತೆ. ದೇಶದಲ್ಲಿ ಎಲ್ಲ ಕುತೂಹಲ ಇದೆ, ಕಾಂಗ್ರೆಸ್ ಪ್ರಧಾನ ಮಂತ್ರಿ ರಾಹುಲ್ ಗಾಂಧಿ ಆಗತ್ತೆ ಅಂತ ಅಂದ್ಬಿಟ್ಟು ನಮಗೂ ಆಸೆ ಇದೆ. ಬರಲಿ ಒಂದ್ಸತಿ, ಅವ್ರಿಗೂ ಗೊತ್ತಾಗತ್ತೆ ಯಾರು ಬೇಕು ಯಾರು ಬೇಡ ಅಂತ. ದೇಶದ ಜನ ಆಮೇಲೆ ತೀರ್ಮಾನ ಮಾಡಲಿ.
बोलो राहुल गांधी की, राहुल गांधी की।
Okay sir.